ನಡಿ ಮಗನ, ನಡಿ ನಡಿ ಮಗನ. ಕೆಲ
ಇಲ್ ಬಿಡ್ರಿ, ನಮ್ ಕೃಷ್ಣ ಬಾಳ್ ಚಲೋ ಅದಾನ.
ಹೊಕ್ಕನ್ರಿ ಮಾಲಕ.
ಕೆಲಸ ಇಲ್ಲ ಕೆಲಸ ಇಲ್ಲ ಅಂತಂದ ಕೂಡಲೇ ಕೆಲಸ ಕೊಡೋಣ ಮಗನ. ಮಾಡಂದಿದ್ ಮಾಡ್ತಿ, ಬ್ಯಾಡಂದಿದ್ ಬಿಡ್ತಿ. ಅಲ್ಲಿ ಹೈದು ಬಾರೋ ಮಗನ, ಊರೆಲ್ಲ ಹೈದು ಬರ್ತಾನ ಮಗ ಮಗ.
ಇಲ್ ಬಿಡ್ರಿ, ನಮ್ ಕೃಷ್ಣ ಚಲೋ ಅದಾನ, ಹಂಗ್ ಮಾಡಕ್ ಹೋಗ್ಬೇಡ್ರಿ.
ಏ ಏನ್ ಚಲೋ ಅಂತ ಹೇಳ್ತೀನಿ, ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡತ್ತಾನ ಮಗ ಇವ.
ಇಲ್ರಿ, ಇದೊಂದ್ಸಲ ಅವಕಾಶ ಕೊಡ್ರಿ ಅವನಿಗೆ.
ಬ್ಯಾಡ ಬೇಡ, ನಮ್ಮ ಮನೆ ಜಾಗ ಖಾಲಿ ಮಾಡ ಮಗನ ನೀ.
ರೀ ಅರ್ಥ ಮಾಡ್ಕೋರಿ, ಅವ್ನಿಗೆ ಹೋಗ್ಬೇಡ ಅಂತ ಹೇಳ್ರಿ, ಕರೀರಿ ಅವ್ನಿಗೆ.
ಬ್ಯಾಡ ಬೇಡ ಬ್ಯಾಡ ಬೇಡ, ಒಟ್ಟೆ ನಮ್ಮ ಮನೆ ಕೆಲಸಕ್ಕೆ ಬೇಡ.
ಕೃಷ್ಣಗ್ ಹೋಗ್ಬೇಡ ಅಂತ ಹೇಳ್ರಿ, ಕರೀರಿ.
ಏ ಹೋಗ್ಲಿ ಬೇಡ, ಹೋಗ್ಲಿ ಬಿಡವ, ಬ್ಯಾಡ ಮಗವ ನಮ್ಮ ಕಡೆ.
ನೋಡ್ರಿ, ಒಂದ್ ಮಾತ್ ಕರೀರಿ, ಬರ್ತಾನ್ರಿ.
ಬ್ಯಾಡ ಬೇಡ, ಹೋಗ್ಲಿ ಹೋಗ್ಲಿ ಮಗ, ಹೆಂಗ ಹೊಂಟಾನ ಹೋಗೇ ಬಿಡ್ಲಿ ಅವ.
ಹೊಕ್ಕನಾಡ್ರಿ ಮಾಲಕ್ರ. ಮಾಲಕ್ರೆ, ರಾಧಾ ಅವ್ರಿಗೆ ಫೋನ್ ನಂಬರ್ ಕೊಡ್ಲೇನ್ರಿ?
ಏನು
ಏನಂದರಿ ಅಮ್ಮ?
ಏನೋ ನಂಬರ್ ಅತ್ತ ಕೇಳ್ತನಗಪ್ಪ. ಏನು ಎದ್ರ ನಂಬರ್ ಮಗನ? ಯಾರ ನಂಬರ? ತಡಿ ಮಗನ, ನೀನು ಬಿಡೋದಿಲ್ಲ.
ಅವ್ವಾರ್ದ್ರಿ,
ಯಾವುದು?
ಆ ಅವ್ವಾರ್ದ್ರಿ ನಂಬರ್ ಐತ್ರಿ.
ಏ ಗಪ್ಪ ಹೋ, ಸುಮ್ ಬಾಯಿ ಮುಚ್ಕೊಂಡು ಕೊಂಡ್ರು.
ಏನೇನಾತಂದ್ರ
ಏನಿಲ್ಲ, ಹೇಳ್ದೋ ಹೇಳ್ತಾನ ಹಂಗೆ ತೆಲಿಗೆ ಬಂದಿದ್ದು.
ಕೃಷ್ಣ, ಏನಾಯ್ತು? ಏನ್ ಆತಿ?
ನಾ ಮನಿ ಬಿಟ್ಟು ಹೋಗಿಲ್ರಿ,
ಏ ಹುಚ್ಚ, ನೀ ಏನು ಮನೆ ಬಿಟ್ಟು ಹೋಗಿ ಬಾ ಕೆಲ್ಸಕ್ಕೆ.
ಬ್ಯಾಡಿಲ್ರಿ.
ಬ್ಯಾಡ ಬೇಡ, ಬಾ ಕೆಲಸ ಮಾಡೋದಿದ್ ಬಾ ನೀ.
ಏನಾಯ್ತು ಕೃಷ್ಣ?
ಅದ ರೀ ಅಪ್ಪಾರಿಗೆ ಹೇಳಿನ್ರಿ, ನಾ ಇಲ್ಲೇ ಇರ್ತೇನ್ರಿ ಕೆಲ್ಸಕ್ಕೆ, ಅವ್ವಾರಿಗೆ ಅಟ್ ಹೇಳನ್ರಿ.
ಏನು
ಅವ್ವಾರಿಗೆ ಯಾಕೆ ಹೇಳೋದು, ಸುಮ್ಮನೆ ನೀ ಹೋಗಿ ಏನು ಮಾಡ್ತೀನಿ ನೋಡಿನತ್ತ ಹೇಳ.
ಹಾ ಇಲ್ವಾ, ಹಂಗೇನು ಮಾಡ.
ಮತ್ ಇನ್ಯಾಗಾರ ಹೋಗಂದ ಮತ್ ಹೊಳೆ ಕರೆ ಆತಾರಲ್ಲ, ಏನಂದಿ ಕರೆ ಹೇಳ ಕೃಷ್ಣ ನೀನು?
ಏ ಏನಿಲ್ವಾ, ಏ ಏನಿಲ್ಲ, ಒಟ್ಟೆ ಕಾಳಜಿ ಮಾಡಕ್ ಹೋಗ್ಬೇಡ. ಬಾ ಬಾ, ಏನು ಕೆಲಸ ಮಾ ಬಿಟ್ಟು ಹೋಗಿ ಏನು ಮಾಡವ, ಎಲ್ಲಿ ಹೋಗಿ?
ಏನ್ ನಿಮ್ಮಿಬ್ಬರದು ಏನ್ ಒಂದು ಅರ್ಥ ಆಗವಲ್ದು ಇರು ನಾನು.
ಏನಿಲ್ಲ, ತಲೆ ನೋಸಾತೈತಿ, ಒಂದು ಸ್ವಲ್ಪ ಈಕ್ಸ್ ಬಾಟ್ಲಿ ತರ್ತೇನನ್ರಿ. ನನ್ನ ತಲೆ ನೋಸಾತೈತಿ, ಈಕ್ಸ್ ಬಾಟ್ಲಿ ತರ್ತೇನೆ, ಗಾಡಿ ಕೊಡೋ ನನ್ನ ಮಾಲಕ್ರು ಬ್ಯಾಡಲ್ಲ.
ಕೃಷ್ಣ, ನಿಂಗ್ ತಲೆನೂ ಸಾತೈತಲ್ಲ, ಗಾಡಿ ತಗೊಂಡೋಗ್ ಗುಳಿಗೆ ತಗೊಂಬ, ಕೊಡು ಇಲ್ಲಿ ಗಾಡಿ, ಹೋಗ್.
ಹ್ಞೂ ತೊಗೊಂಬರ್ಲಿ
ಚವಿ ಬೇಕೇನ?
ಐತ್ರಿ, ಚಾವಿ ಐತ್ರಿ.
ಹಾಂ ಹಾಂ ತಗೊಂಡು ಬಾ.
ಹೋಗಿಲ್ರಿ ಮಾಲಕ್, ನೀವು ಆಫೀಸ್ಗೆ ಹೋಗ್ರಿ ಹಿಂದಿಗಡೆ.
ಆಯ್ತು ಆಯ್ತು,
ಇವತ್ತೊಂದು ದಿವ್ಸ ನಡ್ಕೋತಾವ್ರ, ಏನಾಗೋದಿಲ್ಲ ರೀ ನಿಮಗೆ.
ಏನಿಲ್ಲ, ನಾ ಆಟೋಕ್ಕೆ ಹೋಗ್ತೀನಿ ನಾಳೆ.
ಅವರ ಹೋಗಿ ಬರ್ತೀನಿ.
ಹಾ ಆಯ್ತು ಕೃಷ್ಣ, ಜಲ್ದಿ ಬಾ.
ಹ್ಞೂ ರೀ, ಹೋಗಿ ಬರ್ತಾನೆ. ಈಕ್ಸ್ ಬಾಟ್ಲಿ ತೊಗೊಂಬ.
ಏ ಕೃಷ್ಣ, ಒಂದ್ ನಿಮಿಷ ಇರು, ನಂಗ ಅದು ಇದು ತಗೊಂಬಾ.
ಹಾಂ ರೀ. ಹಾಂ, ಆದ್ರಿ ಯಾವಾರ ಮನ್ ತಂದಿನ್ರಿ ಆದ್ರಿ.
ಹಾ ಅದೇ ತಗೊಂಬಾ.
ಹಾಂ ಆಯ್ತು.
ಸರಿ ಆಯ್ತು.
ಆಯ್ತು ಆಯ್ತು.
ಹಲೋ, ಏನ್ ನೋಡ್ಕೊಂಡ್ ನಿಂತೀರಿ? ಕೃಷ್ಣ ಹೋದ ವಿಕ್ಸ್ ತಗೊಂಬರಕ ಟೈಮ್ ಆಯ್ತು ನಡ್ರಿ ನೀವು ಆಫೀಸ್ಕ.
ಏನಿಲ್ಲ, ಇವತ್ತಿನ ದಿವಸ ನಾ ನಡ್ಕೋತ ಹೋಗೋದು ಬತ್ತಲ್ಲ, ಅದಕ್ಕೆ ವಿಚಾರ ಮಾಡಕತ್ತಿದ್ದೆ.
ಹ್ಮ್ ನಡ್ ನಡ್ರಿ ಆಫೀಸ್.
ಆಯ್ತು, ನಿನ್ನ ಟೈಮ್ ಆಗೈತೆ ನಡ್ರಿ. ನಾನು
ದಿದ್ದಿ ತೇರೋ ದೀವರ್ ದಿವಾನ ಹೈರಾನ್.
ನಿಮ್ಮ ಮಗ ಬಂದ, ನಿಮ್ಮ ಮಾಲಕ್ ರೊಕ್ಕ ತೊಂದಾನ. ಏ ಮಗನ, ನಿಮ್ಮ ಮಾಲಕ್ ಎಲ್ದಾನ?
ಮಾಲಕ್ರಿ ಅವ್ರ ಆಫೀಸ್ಗೆ ಹೋಗ್ಯಾರ್ರಿ.
ಎಲ್ಲಿ ಹೋಗ್ಯಾನ ಆಫೀಸ್ಗ? ಅಂದ್ರೆ ನಮ್ ರೊಕ್ಕ ತೊಂದಾನಪ್ಪ.
ಯಾವಾಗ್ರಿ?
ಏ ಮಾನ್ ತೊಂದಾನ,
ನಮ್ಮ ಮಾಲಕ್ ನಿಮ್ಮಂತೇಲಿ ಯಾಕೆ ರೊಕ್ಕ ತಗೊಂಡಿರಿ?
ತೊಂದಾನ ಮಾಲಕ್ ತೊಂದಾನ, ನಿಮ್ಮ ಮಾಲಕ್ ತೊಂದಾನ ರೊಕ್ಕ ನನ್ನ ಕಡೆ.
ಕಂಡಪಟ್ಟಿ ಸೀರೆ ಮಂತದಾನ್ರಿ ಅವ.
ಇರ್ಲಾಕ ಅವು ಎಟ್ಟು ಶ್ರೀಮಂತಿದ್ರು ನಮಗ್ ರೊಕ್ಕ ತೊಂದಾನಲ್ಲ ಮತ್ತೆ.
ಏ ಅವನ ಕೇಳ್ರಪ್ಪ ನೀವು.
ಹಾ ಮಾಲಕ್ ನೀನ್ ಕೇಳ್ತಾನ ಅವ ಮಗನ, ಎಲ್ಲ ನಿನ್ನ ಕೈಯಾಗೈತಿ,
ನಮ್ಮ ಕೈಯಾಗ ಏನೈತ್ರಿ, ನಾವು ದುಡಿಯೋ ಆಳ್ ಮನುಷ್ಯರ.
ಎಲ್ಲ ನಿನ್ನ ಕೈಯಾಗೈತಿ ಮಗನ. ಅಲ್ಲಿ ಮಾಲಕರು ಹೊಸವನಿಗೆ ಹೋಗ ನೀ ಅದನ್ನ ಮಾಡ್ತಿ, ಇಲ್ಲಿ ರಾಧಾಕೃಷ್ಣ ಚಕ್ಕಂದ ಆಡ್ತೀಯ ಮಗನ, ಎಲ್ಲ ನಿನ್ನ ಕೈಯಾಗೈತಿ ನೋಡು. ರೊಕ್ಕನೇ ನೀನೇ ಕೊಡ್ಬೇಕು.
ಈ ಮಗ ಯಾರು ರಾಧಾಕೃಷ್ಣ
ಹ್ಞೂ ಮನ ಮಕ್ಕಳ್ರೆ ರೊಕ್ಕ ಕೊಟ್ಟಿದ್ದು
ಅಲ್ರಿ ಮಾಲಕ್ರ, ನಮ್ಮ ಮಾಲಕ ಎಲ್ಲಿ ಮ್ಯಾಗಿನ ಮನಿಗೆ ಹೋಗ್ಕಣ್ರಿ?
ರೊಕ್ಕ ನಾ ನೋಡಿನಿ.
ಇನ್ನೊಂದು ಮನಿ ಐತ್ರಿ ನಮ್ಮ ಮಾಲಕಂದ.
ಹ್ಮ್ ಇನ್ನೊಂದು ಮನಿ ಐತಿ, ನೀವು ಅಲ್ಲಿ ಕಳಿಸಿ ಇಲ್ಲಿ ಚಕ್ಕಂದ ಆಡ್ತೀರಿ ಮಕ್ಕಳ್ರೆ, ನನ್ಗೆ ಗೊತ್ತೈತಿ.
ಹೌದ್ರಾ? ಓ ಹಿಂಗಾಗೈತೇನ್ರಿ ಮಾಲಕ್ರ.
ಹಾ ಐವತ್ತು ಸಾವಿರ ಮಕ್ಕಳ್ರೆ, ಐವತ್ತು ಸಾವಿರ ನೀ ಕೊಡು ಮಗನ, ಇಲ್ಲಿಕ್ಕ ಅವ್ರ ಮ್ಯಾಗ ದುಡಿತಿಲ್ಲ,
ಎಟ್ರ ಕೊಡ್ದೈತ್ರಿ ನಿಮ್ ರೊಕ್ಕ? ಕೆಲಸ ಮಾಡವ್ರಿ ನಾ.
ಕೊಡ್ಬೇಕು ಮಾಲಕ, ಕೆಲಸ ಮಾಡ್ಲಿ ಬಿಡ್ಲಿ, ನಮ್ ನೀವು ತೊಂದಿ ರೊಕ್ಕ ಹತ್ತತ್ ಕೇಳ್ತಾನ ನೀನು.
ಐವತ್ತು ರೂಪಾಯಿ ಐವತ್ತು ರೂಪಾಯಿ ಬೀಳಂಗಿಲ್ರಿ ನಮ್ಗೆ ದಿನ.
ನಮಗೇನಪ್ಪ ಮಾಲಕ ಕೊಡ್ಬೇಕು ನಮಗ, ನೀವು ಅವ್ರ ಮನೆ ದುಡಿತಿಲ್ಲ ಹೇಳ ಹಂಗಾರ ಮಾಲಕಗ.
ಮಾಲಕರ ಡ್ಯೂಟಿಗೆ ಹೋಗ್ಯಾರ್ರಿ.
ಡ್ಯೂಟಿ ಹೋಲಿ ಎಲ್ಲಿ ಹೋಲಿ, ಇಲ್ಲಿಕ್ ನೀ ಕೊಡು ಮಗನ, ಗಾಡಿ ಕಸ್ಕೋತೋಣ ಮಗನ.
ಹೊಡಿಬೇಡ್ರಿ.
ಮಕ್ಕಳ ನಾಟಕ ಮಾಡ್ತೀರಿ? ಹಾ ಗಾಡಿ ತಗೋತಾನ ನೋಡು, ಕೊಡ್ರಿ ಗಾಡಿ ಕೊಡ್ರಿ.
ಇಲ್ರಿ, ನಾ ಕೊಡಿಸ್ತೀನಿ ನಾ ಕೊಡಿಸ್ತೀನಿ ರೀ.
ಹಾ ಗಾಡಿ ಕೊಡು, ಗಾಡಿ ಕೊಡು, ಹಾ ಗಾಡಿ ಕೊಡು, ಗಾಡಿ ಕೊಡು, ಒಟ್ಟಿ ಗಾಡಿ ಕೊಡು, ಗಾಡಿ ಕೊಡು, ಒಟ್ ಇಲ್ಲ ಗಾಡಿ ಕೊಡು,
ನಾ ಹೇಳ್ತೀನಿ ನೋಡ್ರಿ ಮಾಲಕರಿಗೆ ಹೇಳ್ತೀನಿ, ಮಾಲಕರಿಗೆ ಹೇಳ್ತೇನೆ ರೀ ಮಾಲಕರ. ಈಗ ನಾ ನಮ್ಮ ನಮ್ಮ ಮಾಲಕ್ತಾರು ಇದು ತಗೊಂಬ ಅಂದಾರ್ರಿ.
ಗಾಡಿ ಕೊಡು, ಒಟ್ಟು ಗಾಡಿ ಕೊಡು ನೀ.
ಬ್ಯಾಡ್ರಿ,
ಏ ಬೇಡ, ಒಟ್ಟು ಗಾಡಿ ಕೊಡು. ನೀ ಮಾಲಕ ಹೇಳು ಸಕ್ಕರೆ ಬಿಡು, ಹಿಂದಿಗಡೆ ಹಿಂದಿಗಡೆ ಒಟ್
ನಮ್ಮ ಮಾಲಕ್ತಾರು ಇದು ತಗೊಂಬ ಅಂದಾರ್ರಿ. ಆ ಇದು ತೊಗೊಂಡ್ ಹೊಂಟೇನ್ರಿ ನಾ. ನಮ್ಮ ಮಾಲಕರಿಗೆ ಹೇಳಿ ನಿಮ್ ರೊಕ್ಕ ಇಸದ್ ಕೊಡ್ತೀನಿ ಆತಿಲ್ರಿ, ನಿಮ್ಮ ಕೈ ಮುಗಿತೀನಿ ರೀ.
ಒಟ್ಟು ಗಾಡಿ ಕೊಡು, ಒಟ್ಟು ಗಾಡಿ ಕೊಡ್ರಿ, ಒಟ್ಟು ಗಾಡಿ ತಾ ಬಿಡುದಿಲ್ಲ.
ಬ್ಯಾಡ್ರಿ ಮಾಲಕ್ರ,
ನಾನು ರೊಕ್ಕ ಬೇಕು, ಇಲ್ಲಿಕ್ಕೆ ಗಾಡಿ ಬೇಕು.
ಬ್ಯಾಡ್ರಿ ಅಂದ್ರ ಮಾಲಕ್ರು ಬೈತಾರ್ರಿ. ನಿಮ್ಗೆ ರೊಕ್ಕ ಇಸದ್ ಕೊಡ್ತೇನೆ ರೀ. ಗಪ್ ಗಪ್ ರೀ, ಬರ್ರಿ ಬರ್ರಿ ಬರ್ರಿ. ನಿಮ್ಗೆ ರೊಕ್ಕ ಬೇಕಿಲ್ರಿ?
ಹಾ ತಾ ಪಟ್ಟ ತಾ ಪಟ್ನೆ ತಾ.
ಒಂದು ಐಡಿಯಾ ಮಾಡ್ತೇನೆ ಬರ್ರಿ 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 ಮಾಲಕ್ರ.
ಹ್ಞೂ
ಏನಾಗೈತೆ ಅಂದ್ರೆ ಒಂದು ಕೆಲಸ ಮಾಡ್ರಿ ನೀವು.
ಹ್ಞೂ
ನಮ್ಮ ಮಾಲಕನ ಕೈ ರೊಕ್ಕ ಕೊಚ್ಬೇಕಾದ್ರೆ ಒಂದು ಪಲ್ವಾನಿ ಹೇಳ್ತೇನೆ ನಿಮಗೆ.
ಹ್ಞೂ ಏನಪ್ಪ ಅದು?
ಆ ಕಡೆ ಮ್ಯಾಗಿನ ಮನೆಗೆ ಹೋಗ್ಕಾನಂದ್ರಲ್ಲೇ.
ಹ್ಞೂ
ಅವ್ರ ನಂಬರ್ ಕೊಡಿ ನನಗೆ. ಹ್ಮ್ ಇವತ್ತು ನೀವು ನಂಬರ್ ಕೊಟ್ಟಿದ್ದೀರಿ, ನಾಳೆ ಹೊತ್ತು ಅಂದ್ರೆ ನಿಮ್ಮ ಐವತ್ತು ಸಾವಿರ ಪೋಸ್ಟ್. ಹಂಗ ಆಯ್ತು ನೋಡಿ, ನೋಡಿ ವಿಚಾರ ಮಾಡ್ತೀನಿ, ವಿಚಾರ ಮಾಡ್ತೀನಿ, ನಂಬರ್ ಕೊಡಿ, ವಿಚಾರ ಮಾಡ್ತೀನಿ. ತೋಲ ನಂಬರ್ ತೋ, ಗಪ್ರಿ, ನಾನು ಫೋನ್ ತೆಗಿತೀನಿ. ಕಾಂತ ನಂಬರ್ ತೋ, ಮತ್ತೆ ನಂಬರ್ ತೋ, ಮತ್ತೆ ನಂಬರ್ ತೋ. ಆಮೇಲೆ ನಂಬರ್ ಕೊಡಿ. Nine nine eight nine eight four five four five three one three one four zero six five four zero four zero six five six five four zero six five six five. ಏನದ ಸುಬ್ಬಕ್ಕ? ಸುಬ್ಬಕ್ಕ, ನೀವು ಬಗ್ಗಕ್ಕ, ನೀವು ರೊಕ್ಕ ಬಂದಕ್ಕ ಹೋಗ್ಬಿಡ್ರಿ. ಏ ನಮ್ಗೆ ಒಟ್ಟು ಏ ಮಾಲಕ, ಸುಬ್ಬಕ್ಕ ನಂಬರ್ ಕೊಟ್ಟಿಲ್ಲ, ನೀವು ಬಗ್ಗಕ್ಕ, ನೀವು ಹೋಗಕ್ಕ, ನಾವು ರಮೇಶ್ ರೊಕ್ಕ ಬಂದಕ್ಕ. ಹೋಯ್ ತಲೆ ಮಾಲಕ್ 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 ಹಿಂಗ್ ಮಾಡ್ಯಾ ಸುಬ್ಬಕ್ಕ ಅಂತ ಹೇಳ್ತೀಯ ಮಾಲಕ್.
ಹ್ಞೂ ಸಿಕ್ಕಿ ಮಗನ ಮಾಲಕ ನನ್ನ ಕೈಯಾಗಿ ಇವತ್ತು. ಮನೆಗೆ ಬಾನಿ ಡ್ಯೂಟಿ ಮುಗಿಸ್ಕೊಂಡು ಸ್ವಿಚ್ ಆಪ ಈಗ. ಫೋನ್ ಎತ್ತವಲ್ಲ ಸುಬ್ಬಕ್ಕ. ಹಾಂ ಹಲೋ, ಹಾಂ ಸುಬ್ಬಕ್ಕ ಅನ್ರಿ. ಹಾಂ ನಾವು ರೀ, ಹಾಂ ಇಲ್ಲಿ ರಾಮು ಮಾಲಕರ ಮನ್ಯಾನವ್ರು ಕೃಷ್ಣ ಮಾತಾಡೋದ್ರಿ. ನಾನ ನಾನ ರೀ, ಕೃಷ್ಣ ಅಂದ್ರೆ ನಾನ ರೀ, ರಾಧಾ ಅಂದ್ರೆ ನಮ್ಮ ಮಾಲಕ್ತಾರ್ರಿ. ಇದು ರೀ ನಮ್ಮ ಮಾಲಕರು ರಾಮು ಮಾಲಕ್ರ ನಿಮ್ಮ ಮನೆಗೆ ಬರ್ತಾರನ್ರಿ ಯಾವಾಗ ರೀ? ಅದ ಹೌದ್ರ್ಯಾ? ಒಟ್ಟ ಬರಂಗಿಲ್ರಿ. ಅವ್ವ ಏನು ಚಂದ ಮಾತಾಡ್ತಾಳೆ ಸುಬ್ಬಕ್ಕ. ಒಟ್ಟ ನಮ್ಮ ಮಾಲಕರು ನಿಮ್ಮ ಮನೆಗೆ ಬರೋದಿಲ್ರಿ? ಹೌದನ್ರಿ? ಆಯ್ತು ಆಯ್ತು ಹೇಳ್ರಿ. ಒಂದಿನ ನಮ್ಮ ಮಾಲಕರು ನಿಮ್ಮ ಮನ್ಯಾಗ ಇರಂಗ ನಾ ಮಾಡ್ತೇನ್ರಲ್ಲ. ಹ್ಞೂ ವಾ ಸುಬ್ಬಕ್ಕ ಸಿಕ್ಕ ಒದ್ದಾಡ್ತಾಳೆ ನನ್ನ ಕೈಯಾಗಿದ್ದು. ಹಾಂ ಆಯ್ತು ಆಯ್ತು ಹೇಳ್ರಿ ಮಾಲಕ್ರ. ಹಾಂ ಅವರ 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 ಆಯ್ತು ಹೇಳ್ರಿ. ನಾ ಅವ್ರ ಆಳ್ ಮನುಷ್ಯ ಹೇಳ್ರಿ. ಹಾಂ ಅದ ಏನಿದ್ದಿದ್ದಿಲ್ಲ ರೀ ಫೋನ್ ಎದಕ್ಕೆ ಹಚ್ಚಿನಂದ್ರೆ ನಮ್ಮ ಮಾಲಕ್ರು ಏನು ಹೇಳಿದ್ರಿ, ಕೃಷ್ಣ ಮತ್ತು ಹಿಂಗೆ ಅಲ್ಲೊಂದು ಮನೆ ಐತಿ, ಅಲ್ಲಿ ಹೋಗಿ ಹಿಂಗೆ ಇಂಥದ್ದೊಂದು ಕೊಡು ಅಂದಿದ್ರಿ. ಅದಕ್ಕೆ ಸುಬ್ಬಕ್ಕ ಅದಕ್ಕೆ ಅವರು ನಂಬರ್ ಕೊಟ್ಟಿದ್ರೆ, ಅದಕ್ಕೆ ನಿಮ್ಗೆ ಇದು ತಂದು ಕೊಡ್ಬೇಕಂತೇಳಿ ಫೋನ್ ಹಚ್ಚೀನಿ ರೀ. ಹಾಂ ಹಿಂಗೆ ಬಾರ ಸುಬ್ಬಕ್ಕ ದಾರಿಗೆ. ಹಾಂ ರೀ ತೊಗೊಂಬರ್ತೀನಿ ರೀ. ಹಾಂ ತಂದು ಕೊಡ್ತೇನೆ ರೀ. ಮೊದಲು ಈ ಅವ್ವಾರಿಗೆ ಓದ್ ಕೊಡ್ತೇನೆ, ರಾಧಾ ಅವ್ವಾರಿಗೆ ರೀ. ಅವ್ರಿಗೆ ಕೊಟ್ಟು ನಿಮ್ಗೆ ಆಮ್ಯಾಲೆ ಆ ಇದು ತಂದು ಕೊಡ್ತೇನೆ ರೀ. ಹಾಂ ಹ್ಞೂ ರೀ. ಹ್ಞೂ ಮಂಗ್ಯನ ಮಗ ನಮ್ಮ ಮಾಲಕ ದಿನ ಆಫೀಸ್ಗೆ ಹೊಕ್ಕನಂತ ಹೇಳಿ ದಿನ ಒಂದೊಂದು ಕಿತ್ಬಿನ ಮಾಡಂಗೆ ಕಾಣಿಸ್ತಾನೆ. ಮಂಗ್ಯನ ಮಗಗ ಮುಂದಿನ ಎರಡು ಹಲ್ಲು ಬಿದ್ದಾವು, ಎರಡು ಹಲ್ಲು ಹಾಕಿಸ್ಕೊ ಹೋಗಿ ಪಾಟೀಲ್ ಬಾಯಿ ದವಾಖಾನೆಗೆ ಅಂತೇಳಿ ದಿನ ಹೊಯ್ಕೋತಾಳೆ ನಮ್ಮ ಮಾಲಕ್ತಿ. ಹಲ್ಲು ಹಾಕಿಸ್ಕೊಳ್ದಾಗಲ್ದು ಮಗ ಇಲ್ಲಿ ಕಲ್ಲು ಕೊಡಕ್ಕೆ ಹೋಗಪ್ಪ ಅಂದ ನೋಡು. ಅಲ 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 ಮಗನ ಮಾಡ್ತಾನೆ ಬರೋಬ್ಬರಿ. ಬಾ ಮಗನ. ಈ ಬಕ್ರನಂತೂ ರಂಬಿಸಿ ಕಳ್ಸೀನಿ, ರಂಬಿಸಿ ಅವನ ಕೈಲಿ ಫೋನ್ ಇಸ್ಕೊನಿ. ನನಗೆ ಆಳ್ ಮನುಷ್ಯ ಕೃಷ್ಣ ಅತಾರ ಮಳ್ಳು ನನ್ನ
ಮಕ್ಳು ತರ ಆಳದ್ರ ಅವರೆಲ್ಲ. ನಾವು ಹೆಂಗ್ ಮಾಡೋದಕ್ಕೆ ತೋರಿಸ್ತೀವಿ. ಟಾನ್ ಟಾಣ ಹತ್ತನ ಗಾಡಿ ಮೇಲೆ ರಾಧವ ರಕ್ತ ಮನೆಯಾಗಿರ್ತಾರೆ. ಕಿಲಿಕಿಲಾವೋ ಹುಚ್ಚೇಶ್ವರ ನಾಟ ಸಂಘ ಅರ್ಪಿಸುವ ಮಾದನ.
ನಮ್ಮ ಅವ್ವಾರಿಗೆ ಇದು ತಂದನ, ಮ್ಯಾಗಿನ ಮನೆ ಅವ್ವಾರಿಗೆ ಅದನ್ನು ಓದ್ ಕೊಡ್ತಾನ. ಕೃಷ್ಣ ಪರಮಾತ್ಮ ಗೋಪಿಕರ ಸ್ತ್ರೀಯರು ಹದಿನಾರು ಸಾವಿರ ಹೆಂಡರು. ನನಗೂ ಪ್ರವಚನ ವಚನ ಹೇಳಕ್ ಬರ್ತಿತ್ತಂದ್ರೆ ಏನೇನು ಮಾಡ್ತೀನಿ ಏನೋ ಮಗ. ಕೃಷ್ಣಗ ಹದಿನಾರು ಸಾವಿರ ಮಂದಿ ಹೆಂಡ್ರತ್ತ. ಈ ಕೃಷ್ಣಗ ಅವ ದ್ವಾಪರಯುಗದ ಕೃಷ್ಣ, ಈ ಕಲಿಯುಗದ ಕೃಷ್ಣ. ಈ ಕೃಷ್ಣಗ ನಾವೊಬ್ಬರು ಆಗಿಲ್ಲ ನೋಡು. ಹೊರಗೆ ಇದು ತಂದನು. ಟಣ ಟಡನ್ ಡಡನ್ ಡನ್ ಡಡನ್ ಡಡನ್ ಡನ್ ಡಡನ್ ಡಡನ್ ಡನ್ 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 ಟಡನ್ ಡಡನ್ ಡಡನ್ ಡನ್ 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 ಡನ್. ಚೂ ಮಂತ್ರಿಗಾಳಿ ಅವ್ವಾರಿಗೆ ಇದು ತಂದನು. ಮಂಗ್ಯಾನ ಮಗಳು ಮಕ್ಕೊಂದ್ರೆ ಮತ್ತೆ ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಅವರ ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಅವರ.
ಹೈ ಕೃಷ್ಣ ಬಂದಿ, ಬಾ ಒಳಗ್ ಬಾ.
ನೀವು ಹೇಳಿ.
ಇದು ನಾ ಹೇಳಿದ್ ತಂದಿ?
ಹಾಂ, ಅದು ತಂದನ್ರಿ.
ಹಾ.
ಅವರ ನಿಮಗೆ ಅದು ತಂದನ್ರಿ. ಇನ್ನೊಂದು ಅವ್ರಿಗೆ ಬ್ಯಾಡ ಬಿಡ್ರಿ.
ಏನ್ ಹೇಳ್ತೀಯಪ್ಪ, ಬಾ ಬಾ ಒಳಗ್ ಬಾ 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 ಕುಂಡ್ರು. ನಾ ಹೇಳಿದ್ ತಂದಿ ಅಲ್ಲ?
ಹ್ಞೂ, ಎಲ್ಲ ಐತಿ.
ತಂಬ ತಂಬ ತಂಬ.
ಗಪ್ರ ಒಂದು ಇದು ಐತಿ ಗಪ್ರ ಇದ್ರ ಅಂತ. ಏನಿಲ್ಲ ರೀ.
ಓಕೆ ಆಯ್ತು ಬಿಡು. ನಿಂಗೇನು ತಿನ್ನಂಗಾಗತ್ತೇನ?
ಏನು ಬ್ಯಾಡ್ರಿ.
ಏನಾರು ಸ್ವೀಟ್ ಸ್ಪೆಷಲಾಗಿ ಮಾಡ್ಕೊಡ್ತಿದ್ದಲ್ಲ.
ಹೌದ್ರಾ?
ಹ್ಞೂ.
ಹ್ಞೂ ರೀ. ಏನ್ರ ಮಾಡ್ರಿ, ನೀವೇನು ಹೇಳ್ತೀರ ಅಂತ.
ಏನು ತಿಂತೀನಿ? ನೀ ಇಂಥ ತಿಂತೀನಂದ್ರೆ ನಾನು ನಿಂಗೆ ಮಾಡ್ಕೊಡ್ತೀನಲ್ಲ.
ಇದನ್ನ ತಗೋರಿ ನೀವು ಮೊದಲು.
ಹ್ಞೂ ಆಯಿತು.
ಮುಚ್ಚಿಡ್ರವ, ಇದ್ರೊಳಗೆ ಭಾಳ ಮಹತ್ವ ಐತ್ರಿ ಅದ.
ಹಾಂ. ಏನು?
ಆ ಇದು ಐತ್ರಿ ಇದ್ರಾಗ.
ಓ ಅದಾ, ಓಕೆ ಓಕೆ.
ಹ್ಞೂ, ಅದು ಇನ್ನೊಂದು ಅದು ಐತಲ್ರಿ, ಅದು ಅಲ್ಲಿರ್ತೈತ್ರಿ.
ಹಾಂ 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 ಸರಿ ಆಯಿತು.
ಅದು ಇನ್ನೊಂದು ಇದು ಐತಲ್ರಿ, ಇಲ್ಲಿ ಐತ್ರಿ. ನನಗೆ ತಿನ್ನಾಕ ಮಾಡಿ ಕೊಡ್ತೀರಿ?
ಏನು ಮಾಡ್ಕೊಡ್ಲಿ? ಉಪ್ಪಿಟ್ಟು ತಿಂತಿ?
ಹ್ಞೂ
ಉಪ್ಪಿಟ್ಟು ಜೊತೆ ಏನು ಬೇಕು ಸ್ವೀಟ್?
ಹ್ಞೂ, ಬಾಲುಶಾರಿ, ಗುಲಾಬ್ ಜಾಮೂನ್.
ಜಿಲೇಬಿ ಏನು ಮಾಡಿಲ್ಲ, ನಾನೇ ಸ್ಪೆಷಲ್ ಗುಲಾಬ್ ಜಾಮೂನ್ ಮಾಡೀನಿ.
ಹೌದ್ರಿ?
ನಾನು ನೋಡಿದ್ರೆ ಏನು ಅನ್ಸುತ್ತೆ ನಿನ್ಗೆ? ಹುಚ್ಚರಂಗೆ ಮಾಡಬೇಡ. ನಾನು ನೋಡಿದ್ರೆ ಏನು ಅನ್ಸುತ್ತೆ ಅದೇ ಹೇಳು.
ನಿಮ್ಮನ್ನ ನೋಡೋಣ ರೀ,
ಹಾಂ, ಏನು ಅನ್ಸುತ್ತೆ ಹೇಳಲ್ಲ?
ನಿಮ್ಮನ್ನ ನೋಡೋಣ ರೀ.
ಹ್ಞೂ
ಬ್ಯಾಡ ಬಿಡ್ರಿ, ಬಡಿತೀರಿ ಮತ್ತೆ.
ಅದು ಏನು ಮಾಡಂಗಿಲ್ಲ, ಹೇಳ ಏನು ಅನ್ಸುತ್ತೆ ನಾನು ನೋಡೋಣ.
ನಿಮ್ಮನ್ನ ನೋಡೋಣ ರೀ.
ಹಾಂ
ಬ್ಯಾಡ ಬಿಡ್ರಿ, ಹೊಡಿತೀರಿನ?
ಹೇಳು.
ಹೇಳ್ಬೇಕತ್ತನ್ ಕರೆ ಧೈರ್ಯ ಬರೋಲ್ರಿ.
ಯಾಕೆ ಧೈರ್ಯ ಬರವಲ್ದು?
ನಿಮ್ಮನ್ನ ನೋಡೋಣ ರೀ.
ಹಾ, ನನ್ ನೋಡೋಣ ಏನ್ ಅನ್ಸುತ್ತ?
ಚಂದ ಅದ್ರಿ,
ಹಾ, ಅದು ಬಿಟ್ಟು ಏನ್ ಅನ್ಸುತ್ತ?
ಮಸ್ತ್ ಅದಿರಿ,
ಮತ್ತೇನ್ ಅನ್ಸುತ್ತ?
ಭಾರಿ ಅದಿರಿ.
ಅಯ್ಯೋ, ನೀ ಹೇಳಿದ್ ಮೂರು ಒಂದೇ. ಅದು ಬಿಟ್ಟು ನನ್ ಬಗ್ಗೆ ಏನ್ ಅನ್ಸುತ್ತ?
ನಿಂಬುದ್ರಿ
ಹಾ, ನಮ್ದೇ.
ದೊಡ್ಡದು ಭಾಳ ಐತ್ರಿ.
ಹಾ,
ಮನಸ್ಸು ಮನಸ್ಸು ರೀ.
ಓ, ಏನ್ ಮಾತಾಡ್ತೀಯೋ ಕೃಷ್ಣ, ನೀ ಹೇಳಿದೊಂದು ಅರ್ಥನೇ ಆಗಲ್ಲ ನನಗ.
ಇಲ್ರಿ, ನನಗೆ ಮಾತಾಡಕ್ಕೆ ಬರಂಗಿಲ್ರಿ. ನಾ ಸಾಲಿ ಕಲ್ತಿಲ್ರಿ, ಮಾತಾಡಕ್ಕೆ ಬರಂಗಿಲ್ಲ.
ಹಾ
ಆದ್ರೆ ನೀವು ಚಂದ ಭಾಳ ಅದಿರಿ.
ಹ್ಮ್ ಗೊತ್ತಾಯ್ತು. ಅದು ಬಿಟ್ಟು ನಿನ್ಗೆ ಏನ್ ಅನ್ಸುತ್ತೆ ಹೇಳಲ್ಲ?
ನೀವು ತಲೆ ಮೇಲೆ ಕೈ ಇಡೋಣ ಗುಜ್ಜುನು ಜುನು ಮಾಡ್ತೈತ್ರಿ. ಖರೇನ ರೀ?
ಏ ಏನ್ ಅನ್ನೋದು ಹೇಳು.
ಇಲ್ರಿ, ನಿಮ್ಮದು ಅಗಲ್ ಭಾಳ ಐತ್ರಿ.
ಹಾ,
ಬಾಯ್ ರೀ.
ಮತ್ತು ರೀ ನೀವು ರೀ ಚಂದ ಅದಿರಿ, ಮತ್ತು ರೀ ಚಲೋ ಅದಿರಿ, ಮತ್ತು ರೀ ಭಾರಿ ಅದಿರಿ.
ಎಲ್ಲಾನು ಒಂದೇ ಹೇಳಾತಿ, ಒಂದೇ ಹೇಳು, ಏನ್ ಅನ್ಸುತ್ ನನ್ ಬಗ್ಗೆ ಅಂತಂದ್ ಕೇಳಾತೀನಿ ನಾ.
ನಿಮ್ಮ ಬದ್ದಲ ವರ್ಣನೆ ಮಾಡಕ ಆ ಬ್ರಹ್ಮ ಜಾಗನ ಇಟ್ಟಿಲ್ರಿ.
ಯಾಕ?
ಹ್ಞೂ, ಅಷ್ಟು ಚಂದ ಅದಿರಿ ನೀವು. ಬ್ರಹ್ಮ ತಪ್ಪಿ ನಿಮ್ಮನ್ನ ತೆಳಗಿಳಿಸ್ಯಾನ್ರಿ. ಆ ಬ್ರಹ್ಮದಾನಲ್ರಿ, ಅವ ನಿಮ್ಮನ್ನೆಲ್ಲ ಸೌಂದರ್ಯವನ್ನು ತಯಾರು ಮಾಡಿ ತನಗಿಟ್ಕೋಬೇಕಂತ ಮಾಡಿದ್ರಿ.
ಹ್ಮ್
ಆದ್ರೆ ಅವ ಮರ್ತ ತೆಳಗೆ ಬಿಟ್ಟಾನ್ರಿ ನಿಮ್ಮನ್ನು.
ಅವ ಬಿಡ್ಲಾಕ್ ಬಿಡು ಮಾರಾಯ, ನನ್ ನೋಡಿದ್ರೆ ಏನ್ ಅನ್ಸುತ್ತ ಅದು ಹೇಳ ನನಗ.
ನಿಮ್ಮನ್ನ ನೋಡೋಣ ರೀ, ಏನು ಅನ್ಸತ್ತೆ ಹೇಳ್ರಿ?
ಹ ಹೂನು ಹೇಳು.
ಬಡಿತೀರಿ?
ಏ ಮಂಗ್ಯ, ನಿನ್ಗೆ ಎದಕ್ ಹೊಡಿಲೋ ಮಾರಾಯ, ಏನಾಗೈತಿ ಹೇಳು, ಏನ್ ಅನ್ಸುತ್ತ ಹೇಳು.
ಹಂಗೆ ಮಂಗ ಅನ್ಬೇಡ ನನಗೆ. ನನ್ನ ಹೆಸರು ಎಂಥ ಚಂದ ರುಕ್ಮವ್ವ ಕಲ್ಲಪ್ಪ ಕೃಷ್ಣ ತಿಟ್ಟಾರ.
ಯಪ್ಪ ಇಟ್ಟಾರ್ ಬಿಡಪ್ಪ, ನನ್ ತಲೆ ತಿನ್ನಾಕತ್ತಿ. ಏನ್ ಅನ್ಸುತ್ತ ಅದು ಹೇಳ ನನಗ.
ಹೇಳ್ರಿ, ಧೈರ್ಯ ತಗೊಳ್ರಿ.
ತಗೋ, ಧೈರ್ಯ ತಗೋ.
ನೋಡ್ರಿ ರಾಧಾವ್ರಿ, ನೋಡಾತ್ರಿ.
ನೋಡಕತ್ತೀನಿ. ಹ್ಮ್ ಹ್ಮ್ ಏನ್ ಅನ್ಸಾತದ
ಏನು ಅನ್ಸಕತೈತಿ ಹೇಳ್ರಿ? ಏನು ಅನ್ಸಕತೈತಿ ಹೇಳ್ರಿ?
ಹೇಳ, ಏನ್ ಅನ್ಸಾತದ?
ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ, ನೇರವಾಗಿ ಹೇಳುತ್ತೇನೆ, I love you.
ಹಾ
ನಿಮ್ಮ ಮ್ಯಾಲ ಮನ್ಸಾಗೈತ್ರಿ.
ತಿಂಟ ಇಷ್ಟ ಹೇಳಕ್ ಇಷ್ಟೊತ್ತು ಮಾಡಿದ್ದೇನ? ನನಗೂ ನಿನ್ ಮ್ಯಾಲ ಭಾಳ ಆಸೆ ಅದ, ಇದು ನೀ ಹೇಳ್ತಿ ಅಂತಂದು ನಾ ಕಾಯಕತ್ತಿದ್ದೆ.
ಹೌದ್ರಿ? ಯಪ್ಪ, ಇಟ್ಟು ಆ ಗಪ್ ಕೂತ್ರಿ. ಮತ್ತು
ಮತ್ ನೀ ಹೇಳಿಲ್ಲಲ್ಲ ಅದಕ್ಕ.
ಇನ್ಮ್ಯಾಲ ನಿಮ್ಗೆ ರಾಧಾಬಾಯಿ ಅವರಲ್ಲಿ ಏನಲ್ರಿ?
ರಾಧಾನ ನೀ ಕೃಷ್ಣ ಇಬ್ರು ಜೋಡಾಗ್ತೀವಲ್ಲ.
ರಾಧಾ ಕೃಷ್ಣ ಏನ್ರಿ?
ಹ್ಮ್ ತಡಿ, ಕುಡಿಯಾಕ ನಿಂಗೆ ಹಾಲು ತರ್ತೀನಿ.
ಹ್ಞೂ.
ಕೃಷ್ಣ
ಯಪ್ಪ, ಹಾಲ್ರೆ
ತಗೋ ಹಾಲು ಕುಡಿ ಕುಡಿ ಕೃಷ್ಣ ಕುಡಿ. ಕೃಷ್ಣ ಕೃಷ್ಣ ಬಡ್ಡ್ಯಾಗ ಹೊಕ್ಕೋ, ಬಡ್ಡ್ಯಾಗ ಬಡ್ಡ್ಯಾಗ ಹೊಕ್ಕೋ, ನನ್ ಗಂಡ ಬಂದ, ನನ್ ಗಂಡ ಬಂದ.
ಮಾಲಕರು ಬಂದ್ರಿ.
ಹೊಕ್ಕೋ ಹೊಕ್ಕೋ, ಒಳಗ ಹೋಗ್, ಒಳಗ.
ಹ್ಞೂ,
ಯಾಕ್ರಿ ಲಘುನೇ ಬಂದಿರಲ್ಲ?
ಹೌದು.
ಅಲ್ಲಿ ಕುಂಡ್ರಬೇಡ್ರಿ.
ಇಲ್ಲ ರಾಧಾ ಬಾ ಇಲ್ಲಿ.
ಹೇಳ್ರಿ.
ಇಲ್ಲ, ಎರಡು ಬಾಗಿಲ್ದಾಗ ಬಡ್ಕೊಳಕತ್ತೀನಿ, ಬಾಗಿಲ ಯಾಕೆ ತಗೊಳಕಿದ್ದಿ?
ಇಲ್ರಿ, ನಾ ಒಳಗ ಅಡ್ಗಿ ಮಾಡಾತಿದ್ದ.
ಅಡಿಗೆ ಮಾಡತ್ತಿದ್ದಿ?
ಹಾ ರೀ.
ಆ ಕೃಷ್ಣ ಎಲ್ಲಿ ಹೋಗ್ಯಾನವ?
ಕೃಷ್ಣ ಇನ್ನ ಈಗ ನಾಷ್ಟ ಮಾಡಿದ್ದರಿ, ಹೊರಗೆ ಹೋದರಿ.
ಊಟಕ್ಕದು ಬರ್ತಾನಂತ ಇಲ್ಲಂತವ?
ಹ್ಞೂ, ಊಟಕ್ಕೆ ಬರ್ತೀನಂತ ಹೇಳೇನ್ರಿ ಊಟದ ಟೈಮಿಗೆ.
ಹೌದಾ?
ಹಾ.
ಅಜಯ್.
ಏನಾಯ್ತ್ರಿ?
ಏ ಏನಿಲ್ಲ, ಏನೋ ಚೂರ್ದಂಗ ಆಯ್ತು ಇಲ್ಲಿ. ಆಯ್ತಾಯ್ತು.
ಅಜಯ್,
ಏ ನಿನಗೇನಾಯ್ತು?
ನನಗೂ ಯಾಕ ಚೂರ್ದಂಗ ಆಯ್ತು.
ನೋಡು ತಡಿ, ತಳಗೇನ್ರಿ ಇರ್ಬೇಕು.
ಏ ಬೇಡ ಬೇಡ ಬೇಡ್ರಿ, ಕುತ್ಕೋರಿ ಇಲ್ಲಿ.
ಇಲ್ಲ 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 ಇಲ್ಲ, ನೋಡು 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 ತಡಿ, ನೋಡು ತಡಿ.
ಇಲ್ಲ ಇಲ್ಲ, ಬರ್ರಿ ಒಳಗ್ ಬರ್ರಿ, ನಾ ಚಾ ಮಾಡ್ಕೊಡ್ತೀನಿ ಬರ್ರಿ ಇಲ್ಲಿ ಒಳಗ್ ಒಳಗ್ ಬರ್ರಿ, ಚಾ ಮಾಡ್ಕೊಡ್ತೀನಿ.
ನಾವು ಕೃಷ್ಣ ಯಾಕೋ ನನಗೆ ಡೌಟ್ ಬರಕತ್ತದ. ಇಲ್ಲ, ಇಷ್ಟು ಜಲ್ದಿ ನನ್ನ ಹೆಂಡತಿ ನನಗ ಇಷ್ಟು ಪ್ರೀತಿ ಒಳಗೆ ಕರ್ಕೊಂಡು ಹೋಗಿ ಊಟ ಮಾಡಿಸಿ ನನಗೆ ಕಳ್ಸ್ಯಾಳ ಅಂದ್ರೆ ಯಾಕೋ ನನಗೆ ಡೌಟ್ ಬರಾಕತ್ತದ. ನೋಡು.